ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ಬಿಸಿ ಬಿಸಿ ಸುದ್ದಿಗೆ ಸ್ವಾಗತ. ನಟ ದರ್ಶನ್ ಅವರಿಗೆ ಗೊತ್ತಿರ್ಬೋದು ಬೇಲ್ ಸಿಕ್ಕಿದೆ. ಆದರೆ ಬೇಲ್ ಸಿಕ್ಕಿರೋ ಕಾರಣಕ್ಕೆ ಸುಮಾರು ಕಂಡೀಷನ್ ಇದೆ ಅಂತ ಹೇಳಬೇಕು. ಮತ್ತು ನಟ ದರ್ಶನ್ ಅವರು ಬೇಲ್ ಸಿಕ್ಕಿ ಹೊರಗಡೆ ಬಂದ ನಂತರ ಅವರ ಮೊದಲನೇ ಮಾತು ಏನಾಗಿತ್ತು, ಜನರ ಪ್ರತಿಕ್ರಿಯೆ ಹೇಗಿತ್ತು, ಅವರ ಅಭಿಮಾನಿಗಳ ಪ್ರತಿಕ್ರಿಯೆ ಹೇಗಿತ್ತು, ಸುದ್ದಿಯ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ನಟ ದರ್ಶನ್ ಅವರು ರೇಣುಕಾ ಸ್ವಾಮಿ ಅವರ ಹತ್ಯೆಯಿಂದಾಗಿ ಅವರು ಐದು ಐದು ತಿಂಗಳ ಆಲ್ರೆಡಿ ಜೈಲಲ್ಲಿದ್ದಾರೆ ಅಂತ ಹೇಳಬೇಕು. ಮತ್ತು ಬ್ಯಾಕ್ ಪೇನಿಂದಾಗಿ ಅವರು ಹೊರಗಡೆ ಬಂದಿದ್ರು ಒಂದು ತಿಂಗಳ ಹಿಂದೆ ಅಂತ ಹೇಳಬೇಕು. ಈಗ ಅವರಿಗೆ ಸಂಪೂರ್ಣವಾಗಿ ಬೇಲ್ ಸಿಕ್ಕಿದೆ ಅಂತ ಹೇಳಬೇಕು. ಅಂದರೆ ನಾರ್ಮಲ್ ಪರ್ಸನ್ ಥರನೇ ಅವರಿಗೆ ಬೇಲ್ ಸಿಕ್ಕಿದೆ ಅಂತ ಹೇಳಬೇಕು. ಈಗ ಈಗ ನಟ ದರ್ಶನ್ ಅವರಿಗೆ ಸುಮಾರು ಕಂಡೀಷನ್ ಹಾಕಿದ್ದಾರೆ ಕೋರ್ಟ್ ಕಡೆಯಿಂದ ಅಂತ ಹೇಳಬೇಕು. ಏನಪ್ಪ ಅಂತಂದರೆ ಅವರು ಬೇರೆ ದೇಶಕ್ಕೆ ಹೋಗಂಗಿಲ್ಲ, ಎಲ್ಲೇ ಏನೇ ಕೆಲಸ ಮಾಡೋದಾಯ್ತು ಅಂತಂದರೆ ಪೊಲೀಸರ ಅನುಮತಿ ಪಡೆದು ಅವರೊಂದು ಕೆಲಸ ಮಾಡಬೇಕು. ಎಲ್ಲೇ ಹೋಗ್ಬೇಕು ಅಂದ್ರೂ ಕೂಡ ಏನೇ ಕೆಲಸ ಮಾಡಬೇಕು ಅಂದರೆ ಪೊಲೀಸರ ಅನುಮತಿ ಪಡೆದು ಎಲ್ಲ ಕೆಲಸ ಮಾಡಬೇಕು ನಟ ದರ್ಶನ್ ಅಂತ ಒಂದು ಕಂಡೀಷನ್ ಹಾಕಿದ್ದಾರೆ ಅಂತ ಹೇಳಬೇಕು. ಮತ್ತು ಯಾವಾಗ ಕರೆದ್ರು ಕೂಡ ಅವರು ಪೊಲೀಸ್ ಸ್ಟೇಷನ್ಗೆ ಬರಬೇಕು ಅಂತಲೂ ಕೂಡ ಒಂದು ಕಂಡೀಷನ್ ಹಾಕಿದ್ದಾರೆ ಅಂತ ಹೇಳಬೇಕು. ಇನ್ನು ನಟ ದರ್ಶನ್ ಅವರು ಹೊರಗಡೆ ಬಂದ ನಂತರ ಜನರ ಪ್ರತಿಕ್ರಿಯೆ ಹೇಗಿತ್ತಪ್ಪ ಅನ್ನೋದಾಯ್ತು ಅಂದರೆ, ಜನರು ಮಾತ್ರ ದರ್ಶನ್ ಅಭಿಮಾನಿಗಳು ಮಾತ್ರ ತುಂಬಾನೇ ಕಿಕ್ಕದು ಡಿ ಬಾಸ್ ಡಿ ಬಾಸ್ ಅಂತ ಕೂಗಾಡ್ತಿರೋ ಅಂತ ಹೇಳ್ಬೇಕು. ನಟ ದರ್ಶನ್ ಅವರು ಕೈ ಮುಕ್ಕೊಂಡು ಎಲ್ಲರೂ ಕೂಡ ಹೋದ್ರು ಅಂತ ಹೇಳ್ಬೇಕು. ಆ ರೀತಿ ಫ್ಯಾನ್ಸ್ ಇದೆ ದರ್ಶನ್ ಅವರಿಗೆ ಅಂದರೆ ತಪ್ಪಾಗಲ್ಲ ಅಂತ ಹೇಳ್ಬೇಕು. ಇನ್ನು ಇನ್ನೊಂದು ಸುದ್ದಿ ಏನಪ್ಪ ಅಂತಂದರೆ, ನಟ ದರ್ಶನ್ ಅವರ ಅಂದರೆ ಈ ರೇಣುಕಾಸ್ವಾಮಿ ಮತ್ತು ಪವಿತ್ರ ಗೌಡ ಅವರ ಕೇಸ್ ಇದೆ ಅಂತಲ್ಲ, ಈ ಕೇಸಿನ ಸಮಯದಲ್ಲಿ ಅವರು ಎಲ್ಲೂ ಕೂಡ ಹೊರಗಡೆ ಹೋಗಂಗಿಲ್ಲ, ಅದರಲ್ಲಿ ಹೇಳಿದ್ದೀನಿ. ನಟ ದರ್ಶನ್ ಅವರು ಈ ಕೇಸಲ್ಲಿ ತುಂಬಾನೇ ಪಾತ್ರ ನಿಭಾಯಿಸಿದ್ದಾರೆ ಅಂತ ಇನ್ನೂರ ಹದಿಮೂರು ಕೆ ಸಾಕ್ಷಿಗಳನ್ನು ಪೊಲೀಸರು ಕೋರ್ಟ್ಗೆ ನೀಡಿದ್ರು ಅಂತ ಹೇಳಬೇಕು. ಅಲ್ಲಿ ಹದಿಮೂರು ಸಾಕ್ಷಿಗಳು ಏನೋ ಅಲ್ಲಿ ಇಲ್ಲಿ ಹೋಗಿದ್ದು ಅಂತ ಹೇಳಬೇಕು. ಇನ್ನು ನಟ ದರ್ಶನ್ ಅವರು ಈ ಕೇಸ್ ಪ್ರಕಾರ ಹೋಯ್ತು ಅಂದ್ರೆ, ಅಲ್ಲಿ ಸಾಕ್ಷಿಗಳ ಪ್ರಕಾರ ಹೋಗ್ತು ಅಂತ ಅಂದರೆ ಕೊಲೆ ಮಾಡೋ ಯಾವುದೇ ರೀತಿ ಉದ್ದೇಶ ಇರಲಿಲ್ಲ. ಅವ್ರನ್ನ ಕಿರುಕುಳ ಕೊಟ್ಟು ಮತ್ತೆ ಕಳಿಸ್ಬೇಕು ಅಂತ ಇತ್ತು, ಆದರೆ ಕೊಲೆ ಆಗಿದೆ. ಇವರ ಒಂದು ಕಿರುಕುಳನು ತಾಳಲಾದ ನಟ ಅಂದರೆ ರೇಣುಕಾಸ್ವಾಮಿ ಅವರು ಪ್ರಾಣ ಬಿಟ್ಟರು ಅಂತ ಕೇಸು ಸಾಕ್ಷಿಗಳ ಪ್ರಕಾರ ಪ್ರೂವ್ ಆಯಿತು ಅಂತ ಹೇಳ್ಬೇಕು. ಅಂದರೆ ಕೊಲೆ ಮಾಡೋ ಉದ್ದೇಶ ಇರಲಿಲ್ಲ, ಇವರು ಅವರ ಕಿರುಕುಳ ತಾಳಲಾಗದೆ ಸತ್ತೋದ್ರು ಅಂತ ಸ್ವಲ್ಪ ಸಾಕ್ಷಿ ಬಂತು ಅಂತ ಹೇಳ್ಬೇಕು. ಆ ಕಾರಣ ಸ್ವಲ್ಪ ಬೇಲು ಕೊಟ್ಟಿದ್ದಾರೆ ಕೋರ್ಟ್ ಕಡೆಯಿಂದ ಅಂತ ಹೇಳ್ಬೇಕು. ಏನಾದ್ರೆ ದರ್ಶನ್ ಅವರು ಅವರ ಬೆನ್ನೋವಿಂದ ಒಂದು ಕಾರಣದಿಂದ ಅದರಿಂದಲೂ ಕೂಡ ಬೇಲ್ ಸಿಕ್ಕಿದೆ ನಟ ದರ್ಶನ್ಗೆ ಅಂತ ಹೇಳ್ಬೇಕು. ಈ ಮಾಹಿತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ ದರ್ಶನ್ ಅವರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕಮೆಂಟ್ ಮಾಡಿ. ಸಿಗೋಣ.